ಚುನಾವಣೆ ಯಾವುದೇ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಅಲ್ಲ ಈ ಚುನಾವಣೆ ಭಾರತ ದೇಶದ ಭವಿಷ್ಯವನ್ನ ಬರತಕ್ಕಂಥ ಚುನಾವಣೆ ನೀವು ಕೊಡ್ತಕ್ಕಂತ ಮತ ಇವತ್ತು ಭಾರತ ದೇಶದಲ್ಲಿ ಯಾವ ಪಕ್ಷ ಆಡಳಿತ ಮಾಡಬೇಕು ಯಾರು ಪ್ರಧಾನ ಮಂತ್ರಿ ಅನ್ನೋ ಒಂದು ಶಕ್ತಿ ಅದು ಇವತ್ತು ನೀವು ಚುನಾವಣೆಯಲ್ಲಿ ಈ ಚುನಾವಣೆಯಲ್ಲಿ ಮತದಾನವನ್ನ ಮಾಡ್ತೀರಿ ಆ ಮತದಾನ ಮಾಡ್ತಕ್ಕಂತ ಪೂರ್ವದಲ್ಲಿ ಕೆಲವು ವಿಚಾರಗಳನ್ನ ನೀವು ವಿಚಾರ ಮಾಡಬೇಕಾಗಿತ್ತು ಯಾಕಂದ್ರ ಬರ್ತಾರ ಏನೋ ಹೇಳ್ತಾರ ಇವ ನಮ್ ಜಾತಿ ಅವಲ್ಲ ನಿಮ್ಮ ಜಾತಿ ಅವಲ್ಲ ಅವ ಹಂಗ ಇವ ಹಿಂಗ ಅಂತ ಹೇಳಿ ಕಿವಿ ಕಡದ ಹೋಗ್ತಾರ ನಮ್ ಜನ ಏನೈತೆ ಅಂದ್ರೆ ಇಲ್ಲ ಅಂದ್ರೆ ಒಂದು ಗ್ಯಾರಂಟಿ ಅಂತ ಕಾರ್ಡ್ ಕೊಡ್ತಾರ ಹಿಂದೊಂದ್ ಇಪ್ಪತ್ತೈದು ಐದ್ಗೆ ಗ್ಯಾರಂಟಿ ಕೊಟ್ಟಿದ್ರೆ ಇಪ್ಪತ್ತೈದು ಗ್ಯಾರಂಟಿ ಕಾರ್ಡ್ ತಗೊಬಿದ್ರ ಕಾಂಗ್ರೆಸ್ನವರು ಆದ್ರಿಂದ ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ ಎರಡ ರಾಜ್ಯದಲ್ಲಿ ಐತೆ ಎರಡೇ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಅವ್ರು ನಿಲ್ಲಿಸತಕ್ಕ ನಿಲ್ಲಿಸಿರ್ತಕ್ಕಂಥ ಸೀಟ್ ಎಷ್ಟು ಎರಡ್ನೂರ ಮೂವತ್ತೈದು ಸೀಟು ಅದರಲ್ಲಿ ಮಾಧ್ಯಮದವರು ಹೇಳ್ತಾರ ನಲವತ್ತೈದರಿಂದ ಐವತ್ ಸೀಟ್ ಮಾತ್ರ ಬರ್ತಾವ ಕಾಂಗ್ರೆಸ್ನ ಅಂತ ಹೇಳಿ ಏನವರು ಈ ದೇಶದ ಸರ್ಕಾರ ಮಾಡ್ಲಿಕ್ಕೆ ಆಗತ್ತಾ ಈ ದೇಶಕ್ಕೆ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಮಾಡ್ಲಿಕ್ಕೆ ಆಗುತ್ತಾ ಹೇಳಿ ನೀವೇ ವಿಚಾರ ಮಾಡಿ ಯಾಕಂದ್ರೆ ಬರೋದ ನಲವತ್ತೈದ ಸೀಟ್ ಇನ್ನೂ ಒಂದು ನ್ಯೂಸ್ ಇದೆ ವಿರೋಧ ಪಕ್ಷದಲ್ಲಿ ಕೂಡಕ ಅವ್ರಿಗೆ ಕೂಡಲಿಕ್ಕೆ ಸೀಟ್ ಬರಲ್ಲ ಅಂತ ವಿರೋಧ ಪಕ್ಷದಲ್ಲಿ ಕೂಡಬೇಕಂದ್ರೆ ಎಷ್ಟು ಬೇಕು ನಲವತ್ ನಾಲ್ಕು ಸೀಟ್ ಬೇಕು ಇವತ್ತೇನು ಈ ಗ್ಯಾರಂಟಿ ಕೊಟ್ಟಿದರಾಡ್ತಾರೆ ಕಿತ್ತಾಡ್ತಾರಲ್ಲ ಇಲ್ಲ ನಾನು ಮಾಡಿದ್ ನಾನು ಮಾಡಿದ ಏನ್ ಮಾಡಿ ತೋರ್ಸಿಲ್ಲ ಹಣವರ ಮಾಡಿದಂತ ಯೋಜನೆಗೆ ಮೆಂಟೈನ್ ಮಾಡೋದ ತಾಕತ್ತಿಲ್ಲ ಮೆಂಟೈನ್ ಮಾಡೋ ತಾಕತ್ತು ನೀರು ಬಿಡಿಸೋ ತಾಕತ್ತಿಲ್ಲ ಇನ್ನೇನು ಮಾತಾಡ್ತೀಯೋ ರೈತರು ಒಳ್ಳೆ ನೀರು ಬಿಡಿಸಕ್ಕಿಲ್ಲ ಇನ್ನೇನ್ ಮಾತಾಡ್ತೀವೋ ಅರಮನೆ ಕಡಿದಂಗ ರೈಲ್ವೆ ಸ್ಟೇಷನ್ ಕಟ್ಟಾರ ಇದ್ದಾಗ ಎಷ್ಟು ಬರ್ತಿದ್ವಿ ಮೊದಲ ಈ ನಾ ಇಪ್ಪತ್ತು ವರ್ಷದಿಂದ ನಿಮ್ಗೆ ರೈಲ್ವೆ ಎಷ್ಟು ಬರ್ತಿದ್ವು ಮೂರ ಬರ್ತಿದ್ವು ಬಾಗಲಕೋಟೆಗೆ ಮೂರ್ ಮುಂಜಾನೊಂದು ಮಧ್ಯಾಹ್ನ ಒಂದು ಸಾಂಜೆ ಕಡಪಾ ಡಾಕ್ಟರ್ ವೈಯು ಬಡಿತಾರ ಆಕೆ ಮೂರ್ ಬರ್ತಿದ್ರು ಅಷ್ಟೇ ಮುಂಜಾನೆ ತಗೊಂಡ್ರೆ ಸಂಜೆ ಮೂರ ಬರ್ತಿದ್ರು ಇವತ್ತು ಬರ್ರಿ ಇಪ್ಪತ್ತೈದರಿಂದ ಮೂವತ್ತು ರೈಲ್ವೆಗಳು ಬರ್ತಾವ ಬಾಗಲ್ಕೋಟೆಗೆ ನೀವು ಇಲ್ಲಿಂದ ದಿಲ್ಲಿಗೆ ಹೋಗೋದು ಹೈದರಾಬಾದ್ ಬಾಂಬೆ ಚೆನ್ನೈ ಮಂಗಳೂರು ನಾವು ಗದ್ದಿಗೌಡರು ಒಂದು ತತ್ವ ಸಿದ್ಧಾಂತದ ಮೇಲೆ ರಾಜಕಾರಣ ಮಾಡೋರು ನಿನ್ ಗತಿಗೆ ನಿನ್ ಗತಿ ನಾನೇನು ನಾವು ಯಾರು ಮೂರು ಮೂರು ಬಿಟ್ಟು ನಿಂತಿಲ್ಲ ಅದು ನಮಗೆ ಬೇಕಾಗಿನೂ ಇಲ್ಲ ಆದ್ರೆ ಮಾತಿಗೆ ಮಾತು ತಕ್ಕ ಉತ್ತರ ಕೊಡ್ತಕ್ಕಂಥ ತಾಕತ್ತು ಕೂಡ ದೊಡ್ಡನಗೌಡಿಗೆ ಅನ್ನೋದು ಮಾತನ್ನ ಈ ಹೇಳಿಕೆ ಮುಖಾಂತರ ನಿಂಗಪ್ಪ ಅಮರಾವತಿ ಅವರು ದಯವಿಟ್ಟು ಹೇರಿಕೆ ಮೇಲೆ ಬರಬೇಕು ನಿಂಗಪ್ಪಣ್ಣ ಅಮರಾವತಿ ಅವರು ಈ ಒಂದು ಸಭೆಯನ್ನು ನಮ್ಮ ಜೆಡಿಎಸ್ ಡಿ ಘಟಕದ ಅಧ್ಯಕ್ಷರ